Audio Jungle.
ನಿಮ್ಮ ಅಭಿಪ್ರಾಯ ಸರ್?
ಶಕ್ತಿ ಯೋಜನೆ ಜೂನ್ 11, 2023ರಲ್ಲಿ ಜಾರಿಯಾಯಿತು. ಈ ಯೋಜನೆ ಜಾರಿಯಾದ ನಂತರ ಕರ್ನಾಟಕದಾದ್ಯಂತ 4 ನಿಗಮದ ಬಸ್ಗಳಲ್ಲಿ 500 ಕೋಟಿಗಿಂತ ಹೆಚ್ಚು ಮಹಿಳಾ ಪ್ರಯಾಣಿಕರು ಪ್ರಯಾಣ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ಆದೇಶದನ್ವಯ ಇಡೀ ಕರ್ನಾಟಕದಾದ್ಯಂತ ಎಲ್ಲ ಘಟಕಗಳಲ್ಲಿ ಈ ಒಂದು ಶಕ್ತಿ ಯೋಜನೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ನಿರ್ದೇಶನ.
ಸರ್ ನೋಡಿ, ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗಿರ್ತಕ್ಕಂಥ ಈ ಶಕ್ತಿ ಯೋಜನೆಯಲ್ಲಿ ಇದುವರೆಗೂ ಏನು ಸರ್ಕಾರ ಬಂದ ಕೂಡಲೇ ಏನು ಗ್ಯಾರಂಟಿ ಅನುಷ್ಠಾನ ಆ ಕಾರ್ಯಕ್ರಮ ಆಯಿತು. ಇದುವರೆಗೂ ಸುಮಾರು 500 ಕೋಟಿಗೂ ಹೆಚ್ಚು ಜನ 12,669 ಕೋಟಿ ರೂಪಾಯಿಗಳನ್ನು ವ್ಯಯಿಸಿ ಮಹಿಳೆಯರ ಸ್ವಾವಲಂಬನೆಗಾಗಿ ಇವತ್ತು ನಮ್ಮ ತಾಯಂದಿರು, ಅಕ್ಕ ತಂಗಿಯರು, ಸೋದರಿಯರು ಎಲ್ಲರೂ ವರ್ಕಿಂಗ್ ವುಮೆನ್ಸ್ ಆಗಿರ್ಬೋದು, ಎಲ್ಲರೂ ಬಂದು ಮಹಿಳೆಯರು ಸರ್ಕಾರಿ ಬಸ್ನಲ್ಲಿ ಫ್ರೀಯಾಗಿ ಓಡಾಡಬೇಕು, ಅವರು ಸ್ವಾವಲಂಬಿಗಳಾಗಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆಯಿಂದ ಈ ಒಂದು ಯೋಜನೆ ಜಾರಿಗೆ ತಂದಿದ್ದಾರೆ. ಈ ಯೋಜನೆ ಕರ್ನಾಟಕ ಸರ್ಕಾರದ ಯೋಜನೆಗಳಲ್ಲಿ ಅತ್ಯಂತ ಮಹತ್ವದ್ದು, ಅಷ್ಟೇ ಯಶಸ್ವಿ ಕೂಡ ಆಗಿದೆ. ಈ ಯಶಸ್ವಿಗೆ ನೀವೆಲ್ಲ ಸಹಕಾರ ನೀಡಿದ ಸಾರಿಗೆ ಸಿಬ್ಬಂದಿ ವರ್ಗದವರಾಗಿರ್ಬೋದು, ಕಾರ್ಮಿಕ ವರ್ಗದವರಾಗಿರ್ಬೋದು, ನಮ್ಮ ಗ್ಯಾರಂಟಿ ಸಮಿತಿ ಸದಸ್ಯರುಗಳಾಗಿರ್ಬೋದು, ಘನ ಸರ್ಕಾರದ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸಾಹೇಬರಾಗಿರ್ಬೋದು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಕೂಡ ಇವತ್ತಿನ ನಾಡಿನ ಎಲ್ಲ ಮಹಿಳೆಯರು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಈ ಮುಖಾಂತರ ಹೇಳ್ತಾ ಇದ್ದಾರೆ.
ಸನ್ಮಾನ್ಯ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಹಾಗೂ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರಿಗೂ ಹಾಗೂ ಸಮಸ್ತ ಇಲಾಖೆಯ ವರ್ಗದ ಎಲ್ಲ ವರ್ಗದವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇವೆ ನಾವು. ಯಾಕಂದರೆ ಈ ಒಂದು ಶಕ್ತಿ ಯೋಜನೆ ಪ್ರಾರಂಭ ಆದಾಗ ಸ್ವಲ್ಪ ಅಡೆತಡೆಗಳಾಗಿರ್ತಕ್ಕಂಥದ್ದು, ಏನೋ ಆಧಾರ್ ಕಾರ್ಡ್ ಇಲ್ಲ ಅಂದಾಗ ಏನೋ ಸಮಸ್ಯೆ ಆಗಿರ್ತಕ್ಕಂಥದ್ದು ಆಯಿತು. ಆದರೆ ಅದು ಮುಂದುವರೆದ ಭಾಗವಾಗಿ ಏನಾಯಿತು ಅಂದರೆ, ಎಲ್ಲರೂ ಕೂಡ ಒಂದು ರೀತಿ ಅಪ್ಡೇಟ್ ಆದ್ವಂತೀವಲ್ಲ, ಆ ರೀತಿ ಯಾವುದೇ ರೀತಿ ಸಮಸ್ಯೆ ಇಲ್ಲದ ಹಾಗೆ ನಡ್ಕೊಂಡು ಹೋಗಿರ್ತಕ್ಕಂಥದ್ದನ್ನು ಕಾಣ್ತೇವೆ. ಯಾಕಂದರೆ ಬರೀ ಒಂದು ಆಧಾರ್ ಕಾರ್ಡನ್ನು ತೋರಿಸಿ ನಾವು ರಾಜ್ಯಾದ್ಯಂತ ಓಡಾಡ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸಿರ್ತಕ್ಕಂಥದ್ದು ನಮ್ಮ ರಾಜ್ಯ ಸರ್ಕಾರ. ಅದರಲ್ಲೂ ಕೂಡ ಈ ಒಂದು ಅವಧಿಯಲ್ಲಿ ಏನೀಗ 2 ವರ್ಷ ಪೂರೈಸಿತು, ಈ ಅವಧಿಯಲ್ಲಿ 500 ಕೋಟಿ ಮಹಿಳೆಯರು ಈ ಒಂದು ಪ್ರಯಾಣವನ್ನು ಮಾಡಿದ್ದಾರೆ ಅಂದರೆ ಇದು ಒಂದು ವಿಶ್ವ ದಾಖಲೆ ಅಂತಕ್ಕಂಥದ್ದು. ಎಲ್ಲೂ ಕೂಡ ನಾವು ಇದನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಯಾವ ಇಲಾಖೆಯಲ್ಲಿ ಆಗಿರ್ಬೋದು, ಈಗ ನಮ್ಮ ಹಗರಿಬೊಮ್ಮನಹಳ್ಳಿ ಡಿಪೋದಲ್ಲಿ ಆಗಿರ್ಬೋದು, ಈಗಾಗಲೇ ನಾವು ಮಾಹಿತಿ ಕೊಟ್ಟಂಗೆ ಹಗರಿಬೊಮ್ಮನಹಳ್ಳಿ ಡಿಪೋದಲ್ಲಿ ಹೆಚ್ಚು ಕಡಿಮೆ 1,07,48,990 ಜನ, ಇದು ಎಲ್ಲಿ ತನ ಅಂದರೆ ಲಾಸ್ಟ್ ಮೇ ತನ ಓಡಾಡಿರ್ತಕ್ಕಂಥದ್ದು. ಇದಕ್ಕೆ ಇಲಾಖೆಗೆ 41,91,71,819 ರೂಪಾಯಿ ಜಮಾ ಆಗಿರ್ತಕ್ಕಂಥದ್ದು. ಅದೆಲ್ಲದರ ಜೊತೆಯಲ್ಲಿ ಸರ್ಕಾರ ಈ ಒಂದು ಯೋಜನೆಯನ್ನು ಇಷ್ಟು ಯಶಸ್ವಿಯಾಗಿ ತಂದಿದೆ. ಈ ಯಶಸ್ವಿಗೆ ಮೂಲ ಕಾರಣ ನಮ್ಮ ಸಾರಿಗೆ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗ. ಅವರಿಗೆ ಮೊದಲನೇದಾಗಿ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಸರ್ಕಾರದ ಯೋಜನೆಗಳು ಯಶಸ್ವಿ ಆಗ್ಬೇಕಪ್ಪ ಅಂದರೆ ಆ ಇಲಾಖಾ ವರ್ಗ ಎಷ್ಟು ಅದ್ಭುತವಾಗಿ ಆ ಕೆಲಸವನ್ನು ಮಾಡ್ತದೆ, ಆವಾಗ ಮಾತ್ರ ಸರ್ಕಾರಕ್ಕೆ ಕ್ರೆಡಿಟ್ ಬರ್ತಕ್ಕಂಥದ್ದು. ಆ ಒಂದು ಕೆಲಸವನ್ನು ಇಲಾಖೆ ಮಾಡ್ತಾ ಇದೆ. ಇನ್ನೂ ಹೆಚ್ಚು ಹೆಚ್ಚು ಶ್ರಮವನ್ನು ಇದರಲ್ಲಿ ಹಾಕಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಶಕ್ತಿ ಯೋಜನೆಯ ಎರಡನೇ ವರ್ಷದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಇಲಾಖೆಯ ಸಾರಿಗೆ ಇಲಾಖೆಯ ಸಮಸ್ತ ಸಿಬ್ಬಂದಿ ವರ್ಗಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಗುರುಬಸವರಾಜ್ ಸನ್ನತ್ ಅಂತೇಳಿ ಗ್ಯಾರಂಟಿ ಸಮಿತಿ ತಾಲೂಕು ಅಧ್ಯಕ್ಷ.
ಹೊಸ ಬಸ್ ಕೊಡಲಿ ಅಂತ ನಮ್ಮ ಬೇಡಿಕೆ ಇದೆ.
ಸುರೇಶಣ್ಣ, ರೆಕಾರ್ಡಿಂಗ್ ತಗೊಂಬಿಡು, ರೆಕಾರ್ಡಿಂಗ್ ಮಾಡ್ಕೊಬಿಡು.
ನಂತರ ರಸ್ತೆಗಳು ಗುಂಡಿಗಳು ಬಿದ್ದವು, ರಸ್ತೆಗಳಿಗೆ ದಯಮಾಡಿ ಅನುದಾನ ಕೊಡಿ. ಇದು ನಂದು ಒಂದೇ ಕೋರಿಕೆ ಅಲ್ಲ, ಇಡೀ ರಾಜ್ಯದ 224 ಜನ ಮಂತ್ರಿಗಳನ್ನು ಬಿಟ್ಟು, CM DCM ಅನ್ನು ಬಿಟ್ಟು ಉಳಿದಂತಹ ಎಷ್ಟು MLAಗಳಿದ್ದಾರೆ ಎಲ್ಲರ ಕೋರಿಕೆ, ಎಲ್ಲರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ.
ಲಾಕ್ ಲಾಕ್.
ನಿಮ್ಮ ಪ್ರಣಾಳಿಕೆಯಲ್ಲಿ ನೀವು ಏನು ಮಾತು ಕೊಟ್ಟಿದ್ದೀರಿ ಅದನ್ನು ನಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ನೀವು 2000 ಬದಲು 4000 ಕೊಡಿ, ಹೌದಲ್ಲ?
ಸರ್, ಈ
ನಾವು ಯಾಕೆ ಅದನ್ನು ನಾವು ವಿರೋಧ ಮಾಡಲ್ಲ, ಆದರೆ ತಿಂಗಳ ಕೊಡಿ ಅಂತ ಕೇಳ್ತಾ ಇದ್ದೀವಿ.
ಯೋಜನೆಗಳು ಕೊಡೋದ್ರಿಂದ ಅನುದಾನ ಕುಂಠಿತ ಆಗ್ತಾ ಇದೆ ಸರ್.
ಅದು 2 ತಿಂಗಳು, 3 ತಿಂಗಳು, 4 ತಿಂಗಳು ಒಂದ್ಸಲ ಕೊಡೋದು, ಆ ಥರ ಆಗೋದು ಬೇಡ.
ಶಾಲಾ ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಗಿದೆ.
ನಿಮ್ಮ ಪ್ರಣಾಳಿಕೆಯಲ್ಲಿ ನೀವು ಏನು ಮಾತು ಕೊಟ್ಟಿದ್ದೀರಿ ಅದನ್ನು ನಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ನೀವು 2000 ಬದಲು 4000 ಕೊಡಿ, ಹೌದಲ್ಲ?
ಸರ್, ಈ
ನಾವು ಯಾಕೆ ಅದನ್ನು ನಾವು ವಿರೋಧ ಮಾಡಲ್ಲ, ಆದರೆ ತಿಂಗಳ ಕೊಡಿ ಅಂತ ಕೇಳ್ತಾ ಇದ್ದೀವಿ.
ಯೋಜನೆಗಳು ಕೊಡೋದ್ರಿಂದ ಅನುದಾನ ಕುಂಠಿತ ಆಗ್ತಾ ಇದೆ ಸರ್.
ಅದು 2 ತಿಂಗಳು, 3 ತಿಂಗಳು, 4 ತಿಂಗಳು ಒಂದ್ಸಲ ಕೊಡೋದು, ಆ ಥರ ಆಗೋದು ಬೇಡ.
ಶಾಲಾ ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಗಿದೆ ಬಸ್ಸಿಗೆ.
ಈಗ ಅದಕ್ಕೆ ಹೆಚ್ಚುವರಿ ಬಸ್ಗಳನ್ನು ಕೊಡಬೇಕು. ನೋಡ್ರಿ, ಮಕ್ಕಳಿಗೆ ಎಷ್ಟು ತ್ರಾಸ ಆಗ್ತಾ ಇದೆ ಅಂತ ಹೇಳಿದ್ರೆ, ತಾಯಂದಿರೆಲ್ಲ ಫ್ರೀ ಬಸ್ನಾಗ ಅಡ್ಡಾಡ್ತಾರೆ, ಅದು ಗೌರವ. ತಾಯಂದಿರು ಅಕ್ಕ ತಂಗಿಯವ್ರು ಅಡ್ಡಾಡೋದು ಏನು ತೊಂದರೆ ಏನಿಲ್ಲ. ಆದ್ರೆ ಸ್ಕೂಲ್ನಲ್ಲಿ ಟೀಚರ್ಸ್ ಲೇಟ್ ಆಗಿ ಬಂದಾರ ಮನೆಗೆ ಕಳಿಸ್ರಿ. ದಯಮಾಡಿ ಶಾಲೆ ಮಕ್ಕಳಿಗಾಗಿ ಬೇರೆ ಬಸ್ ಕೊಡುವಂಥದ್ದು ಆಗಲಿ, ಎಲ್ಲ ಡಿಪೋನಲ್ಲಿ ಆಗಲಿ, ರಾಜ್ಯದಲ್ಲಿ ಎಲ್ಲ ಕಡೆ ಆಗಲಿ. ಒಂದು ನಮ್ದು ಅಷ್ಟೇ ಪ್ರಾಬ್ಲಮ್ ಅಲ್ಲ, ಎಲ್ಲ ಕಡೆ ಆ ಸಮಸ್ಯೆ ಇದೆ. ಅದನ್ನು ಆದಷ್ಟು ಬೇಗ ಒಂದೊಂದು ಡಿಪೋಗೆ ಒಂದು 10-15 ಬಸ್ಸು ಸ್ಕೂಲ್ ಮಕ್ಕಳಿಗಾಗಿ ರಿಸರ್ವ್ ಇಡಿ.